ನಮಸ್ಕಾರ ರೀ. ಇವತ್ತು ನೋಡ್ರಿ ಪನ್ನೀರ್ ಮಾಡೋದನ್ನು ತೋರಿಸ್ತೀನಿ. ಪನ್ನೀರ್ ಗ್ರೇವಿ ಚಪಾತಿ ಜೊತೆಗೆ ಪನ್ನೀರ್ ಗ್ರೇವಿ ಮಕ್ಕಳಿಗೆ ಇಷ್ಟವಾದಂಥ ಒಂದು ರೆಸಿಪಿ ಇದು. ದೊಡ್ಡವ್ರಿಗೂ ಇಷ್ಟ, ಆದರೆ ಹೆಲ್ದಿ ರೆಸಿಪಿ. ಪನ್ನೀರು ತಿಂದ್ರೇನು ಕೆಟ್ಟಲ್ಲ, ಪನ್ನೀರ್ ತಿನ್ನಬೇಕು ಮಕ್ಕಳಿಂದ ದೊಡ್ಡೋರವರೆಗೂ. ಗುಡ್ ಕೊಲೆಸ್ಟ್ರಾಲ್ ಇದು, ಇದೇನು ಕೆಟ್ಟದ್ದಲ್ಲ. ನೋಡಿರಿ, ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಅರಿಶಿನ, ಉಪ್ಪು, ಖಾರ ಪುಡಿ ಹಾಕಿ ಕಟ್ ಮಾಡ್ಕೊಂಡಂಥ ಈ ಪನ್ನೀರ್ ಪೀಸ್ಗಳನ್ನು ನಮಗೆ ಯಾವ ಸೈಜ್ ಬೇಕು, ಯಾವ ಆಕಾರದಾಗ ಬೇಕು ಕಟ್ ಮಾಡ್ಕೋಬೇಕು. ನಾವು ಈ ಥರ ಕಟ್ ಮಾಡೀವಿ. ಇದನ್ನು ಇದರೊಳಗೆ ಸಣ್ಣ ಉರಿ ಇಟ್ಟು ಒಂದು ಇಪ್ಪತ್ತು ಮೂವತ್ತು ಸೆಕೆಂಡು ಇವನ್ನ ಫ್ರೈ ಮಾಡ್ಕೊಳೋಣ. ಇದನ್ನು ಯಾಕೆ ಈ ಥರ ಫ್ರೈ ಮಾಡ್ಕೋಬೇಕು ಅಂದ್ರೆ, ಈ ಗ್ರೇವಿಯೊಳಗೆ ಹಾಕಿದ ತಕ್ಷಣ ಇದು ಒಡೆಯಂಗಿಲ್ಲ, ಇಡೀದಾಗಿ ಹೀಗೆ ಇರ್ತತಿ. ಅದಕ್ಕೋಸ್ಕರ ಆಮೇಲೆ ಟೇಸ್ಟ್ ಕೂಡ ಚೆಂದಾಗಿರ್ತತಿ. ನೋಡ್ರಿ, ರೆಡಿ ಆಯ್ತು ರೆಡಿ ಆಯಿತು ಸಾಕು. ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಇದನ್ನು ಉಪ್ಪು, ಖಾರ, ಅರ್ಶಿಣ ಜೊತೆಗೆ ಫ್ರೈ ಮಾಡಿ ಸೈಡಿಗಿಟ್ಟೆ. ಈಗ ಅದಕ್ಕೊಂದು ಮಸಾಲೆ ಮಾಡೋಣ. ಮಕ್ಕಳಿಗೋಸ್ಕರ ಏನಾದರೂ ಚೀಸ್ ಉಪಯೋಗಿಸಿ, ಪನ್ನೀರ್ ಉಪಯೋಗಿಸಿ, ಆಮೇಲೆ ಮಶ್ರೂಮ್ ಉಪಯೋಗಿಸಿ ಏನಾದರೂ ಬೇರೆ ಬೇರೆ ಮಾಡ್ತಾ ಇರ್ತೀವಿ. ಅದನ್ನು ಕೂಡ ನೋಡಿರಿ, ನೀವು ನಿಮ್ಮ ಮಕ್ಕಳಿಗೂ ಕೂಡ ಮಾಡಿಕೊಡ್ರಿ. ಗುಡ್ ಕೊಲೆಸ್ಟ್ರಾಲ್ ಇರುವಂತಹ ಪದಾರ್ಥಗಳನ್ನು ಮಾಡಿರಿ, ಅದೇನು ಕೆಟ್ಟದ್ದಲ್ಲ. ನೋಡಿರಿ, ದಾಲ್ಚಿನ್ನಿ, ಚಕ್ಕಿ ಮತ್ತು ಲವಂಗ, ಮೂರು ಲವಂಗ, ಅರ್ಧ ಇಂಚು ಚಕ್ಕಿ ತೊಗೊಂಡೀನಿ. ಅದನ್ನು ಇದ್ರಾಗ ಈರುಳ್ಳಿ ಒಳಗೆ ಹಾಕೋನು. ಸೋಂಪು ಕಾಳು ಅರ್ಧ ಸ್ಪೂನ್ ಸೋಂಪು ಕಾಳು ಹಾಕೋನು. ರುಚಿ ಮಸ್ತ್ ಇರ್ತೈತಿ ಗ್ರೇವಿದು. ಒಂದು ಸಲ ಮಾಡಿ ನೋಡ್ರಿ ಬೇಕಾರೆ, ಟೇಸ್ಟಿಯಾಗಿ ಬರ್ತೈತಿ. ಇದು ಹೆಲ್ದಿ ರೆಸಿಪಿನ ಅನ್ಬೋದು, ಮಕ್ಕಳಿಗೂ ದೊಡ್ಡವ್ರಿಗೂ ಬೇಕೇ ಬೇಕಿದು. ನೋಡ್ರಿ, ಇದ್ರಾಗ ಟೊಮೆಟೊ ಹಾಕೋಣ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣಾಗಿದ್ದು ಹೆಚ್ಚಾಕೇನಿ. ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಬೇಕು. ನೋಡ್ರಿ, ಇನ್ನೂ ಹೆಲ್ದಿ ಮಾಡೋಕೆ ಆರೋಗ್ಯಕರವಾದಂಥ ಒಂದು ರೆಸಿಪಿ ಮಾಡೋಕೆ ಇದನ್ನು ಗೋಡಂಬಿ ಒಂದು ಎಂಟು ಹತ್ತು ಪೀಸ್ ಗೋಡಂಬಿ ಹಾಕೋಣ. ಇನ್ನೂ ರಿಚ್ ಆಗಿ ಬರ್ತೈತಿ ಫುಡ್ಡು. ಜಾಸ್ತಿ ಮಸಾಲೆ ಎಂಥದ್ದು ನಾನು ಇಲ್ಲಿ ಹಾಕಿಲ್ಲ. ಚಕ್ಕೆ ಲವಂಗ ಬಿಟ್ಟರೆ ಎಂಥದ್ದು ಏನೂ ಹಾಕಿಲ್ಲ ಇದ್ರಾಗ. ಸಿಂಪಲಾಗಿ gravy, hundred percent healthy recipe ಅನ್ಬೋದು. ರೆಡಿ ಆಯ್ತು ನೋಡಿರಿ. ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗಿಂದ ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈಗ ಆಲ್ರೆಡಿ ಆರೇತದು. ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನು ನೈಸ್ ಪೇಸ್ಟ್ ಮಾಡ್ತೀನಿ.
ಮಕ್ಕಳಿದ್ದ ಮನೆಯೊಳಗೆ ಆಗಾಗ ಪನ್ನೀರು ಮಶ್ರೂಮು ಮಾಡಲೇಬೇಕಾಗ್ತತಿ. ಒಂದು ಹಿಡಿ ಕೊತ್ತಂಬರಿ ಹಾಕೇನಿ ಇಲ್ಲೇ, ನೈಸ್ ಪೇಸ್ಟ್ ಮಾಡ್ಕೊಂಬರೋಣ. ಇಲ್ಲೇ ಬಾಳ್ಗಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಒಂದು ಈರುಳ್ಳಿ ಹಾಕೋಣ. ಇಲ್ಲಿ ಕಟ್ ಮಾಡಿಟ್ಕೊಂಡಂಥ ಒಂದು ಈರುಳ್ಳಿ. ಅದಕ್ಕೂ ಮುಂಚೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕೋಣ, ರುಚಿ ಚೆನ್ನಾಗಿರ್ತೈತಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಹೆಚ್ಚಿಟ್ಕೊಂಡಂಥ ಒಂದು ಈರುಳ್ಳಿ ಹಾಕೋಣ. ಮಕ್ಕಳಿಗೆ ಹಾಗಲಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಪುಂಡಿಕಾಯಿ ಪುಂಡಿ ಪಲ್ಯ, ರೊಟ್ಟಿ ಇದನ್ನೇ ತಿನ್ನಿರಿ ಅಂದ್ರೆ ಪದೇ ಪದೇ ಮಕ್ಕಳು ತಿನ್ನಂಗಿಲ್ಲ. ಅವರು ಇಷ್ಟಪಟ್ಟದ್ದು ನಾವು ಮಾಡಿಕೊಡ್ಬೇಕಾಗ್ತತಿ ಕೆಲವೊಮ್ಮೆ. ಆಗಾಗ ಯಾವಾಗಲಾದರೂ ಒಂದೊಂದು ಸಲ ಮಾಡಿಕೊಡ್ಬೇಕು. ಪನ್ನೀರ್ ಮಾತ್ರ ನೀವು ನಾಲ್ಕು ದಿನಕ್ಕೊಮ್ಮೆ, ಎರಡು ದಿನಕ್ಕೊಮ್ಮೆ ಯೂಸ್ ಮಾಡ್ರು ಕೆಟ್ಟಲ್ಲ, ಗುಡ್ ಕೊಲೆಸ್ಟ್ರಾಲ್ ಅದು. ನೋಡಿರಿ, ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೆಂದ ನಂತರ ಅರಿಶಿನ ಹಾಕನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು, ಖಾರ ಪುಡಿ ಹಾಕನು. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಚೇಂಜ್ ಮಾಡ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಖಾರ ಮಾಡ್ತೀನಿ. ಈಗ ರುಬ್ಬಿಟ್ಕೊಂಡಂಥ ಮಸಾಲ ಹಾಕನು. ನೋಡ್ರಿ, ರುಬ್ಬಿದಂಥ ಮಸಾಲ ಹಾಕೋಣ. ಯಾವುದೇ ಅಡುಗೆ ಮಾಡಲಿ ಮಸಾಲೆ ಪುಡಿ ಕಡಿಮೆ ಯೂಸ್ ಮಾಡಿರಿ, ಜಾಸ್ತಿ ಮಸಾಲ ಹಾಕಬೇಡ್ರಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಕಲೇಬೇಕು ಅನ್ನೋಂಥ ಪ್ರಸಂಗದಾಗ ಚೂರು ಚೂರು ಹಾಕ್ರಿ. ಇದನ್ನು ಚೆಂದ ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕು ಗ್ರೇವಿ ತೆಳ್ಳಗೆ ಬೇಕಾ ದಪ್ಪಗೆ ಬೇಕಾ ನೋಡಿಕೊಂಡು ನೀರು ಹಾಕೋಣ. ನೀರು ಕುಡಿಯೋ ಲೋಟದಲ್ಲೇ ನಾನು ಎರಡು ಲೋಟ ನೀರು ಹಾಕ್ತೀನಿ ಇಲ್ಲಿ.
ಎರಡು ಲೋಟ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯೊಳಗೆ ಲಿಡ್ ಕ್ಲೋಸ್ ಮಾಡಿ ಚೆಂದಾಗಿ ಇದನ್ನ ಬೇಯಿಸೋಣ. ಈ ಪನ್ನೀರ್ ಪೀಸ್ ಹಾಕೋದಕ್ಕಿಂತ ಮುಂಚೆ ಚೆಂದಾಗಿ ಕುದಿಬೇಕಿದು, ಪಳಪಳ ಅಂತ ಕುದಿಬೇಕು. ನೋಡ್ರಿ ಎಷ್ಟು ಚಂದ ಕುದಿಯಾಕತ್ತೈತಿ. ಈ ಥರ ಕುದಿ ಬರ್ಬೇಕಿದಂದ್ರೆ ರುಚಿಯಾಗೋದು. ನೀವು ಒಂದು ಸಲ ಈ ವಿಧಾನದಾಗ ಟ್ರೈ ಮಾಡಿರಿ, ರುಚಿ ಹೆಂಗೆ ಬಂತು ಅಂತ ಕಮೆಂಟ್ ಹಾಕ್ರಿ. ಇವಾಗ ನೋಡ್ರಿ ಈ ಫ್ರೈ ಮಾಡಿಟ್ಕೊಂಡಂಥ ಪನ್ನೀರ್ ಪೀಸ್ಗಳನ್ನು ಹಾಕೋನು, ಮಿಕ್ಸ್ ಮಾಡೋನು. ಇದಾಗಲೇ ಫ್ರೈ ಮಾಡ್ಕೊಂಡಿರ್ತೀವಿ. ಒಂದೇ ಒಂದು ನಿಮಿಷ ಇದ್ರ ಜೊತೆಗೆ ಸಣ್ಣ ಉರಿಯೊಳಗೆ ಬೆಂದ್ರೆ ಸಾಕು, ಮಸಾಲ ಜೋಡಿ ಕೂಡಿದ್ರೆ ಸಾಕದು. ನೋಡಿರಿ ಏನು ಸೂಪರಾಗಿ ಬಂದೈತೆ ನೋಡಿರಿ. ಸಾಕಿನ್ನು ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಹಾಕ್ಬಿಟ್ಟು ರೆಡಿ ಆಯಿತು ಬಿಸಿ ಬಿಸಿ ಚಪಾತಿ ಜೋಡಿ ಪನ್ನೀರ್ ಗ್ರೇವಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.